ಲವಲ್ ಬಿದ್ದ ಹುಡುಗರ ಕಷ್ಟಗಳು ಸೀಸನ್ 2 ಪಾರ್ಟ್ 6. ನೈಟ್ 10:30 ಆಗಿತ್ತು. ಗುಡ್ ನೈಟ್ ಹೇಳಿದೆ, ಅವಳು ಗುಡ್ ನೈಟ್ ಹೇಳಿದ್ಲು. ಸರಿ ಮಲ್ಕೊಂಡೆ, ನಿದ್ದೆ ಬರ್ತಿಲ್ಲ, ಈಗೇನ್ ಮಾಡೋದು? ಚಿನ್ನುಗೆ ಮೆಸೇಜ್ ಮಾಡೋಣ. ಚಿನ್ನು ಮಲಗ್ಬಿಟ್ಯಾ? ಇಲ್ಲ ಹೇಳು ಅಂದ್ಲು. ಮಾತಾಡಕ್ಕೇನು ಇಲ್ಲ, ಬಟ್ ಮಾತಾಡ್ಬೇಕು ಅನ್ಸ್ತಿದೆ, ನೀನೇ ಹೇಳು ಅಂದೆ. ನೀನೇ ಹೇಳು ಏನಾದ್ರು. ಹೇಳಕ್ಕೇನು ಇಲ್ಲ ಸರಿ ಅಂತ ಮತ್ತೆ ಗುಡ್ ನೈಟ್ ಹೇಳ್ದೆ. ಅವಳು ಗುಡ್ ನೈಟ್ ಹೇಳಿದ್ಲು. ಮಲ್ಕೊಂಡೆ, ನಿದ್ದೆ ಬರ್ತಿಲ್ಲ, ಅಯ್ಯೋ ಏನ್ ಮಾಡೋದೀಗ? ಮತ್ತೆ ಚಿನ್ನುಗೆ ಮೆಸೇಜ್ ಮಾಡ್ದೆ. ಚಿನ್ನು ದೇರ್ ಮುದ್ದು ಆಗ್ಲಿಂದ ಗುಡ್ ನೈಟ್ ಹೇಳ್ತಿದ್ಯಾ, ಮತ್ತೆ ಮೆಸೇಜ್ ಮಾಡ್ತಿದ್ಯಾ, ಏನಾಗಿದೆ ನಿಂಗೆ? ನಿದ್ದೆ ಬರ್ತಿಲ್ಲ, ನಿನ್ ಜೊತೆ ಮಾತಾಡ್ಬೇಕು ಅನ್ಸ್ತಿದೆ, ಬಟ್ ಮಾತಾಡಕ್ ಏನೂ ಇಲ್ಲ. ನನ್ ಜೊತೆ ಮಾತಾಡಕ್ಕೇನೂ ಇಲ್ವಾ? ಏನೂ ಇಲ್ಲ ಚಿನ್ನು. ಪ್ರತಿದಿನ ಮಾತಾಡ್ತೀವಲ್ವಾ, ಇವತ್ ಯಾಕೇನೂ ಇಲ್ಲ? ಗೊತ್ತಿಲ್ಲ. ಓ, ಬೋರ್ ಆಗ್ಬಿಟ್ ನಾನ್ ನಿಂಗೆ? ಏ ಚಿನ್ನು, ಆತರ ಏನಿಲ್ಲ. ಮತ್ತೆ ಯಾಕೆ ಮಾತಾಡ್ತಿಲ್ಲ? ಪ್ರಪಂಚದಲ್ಲಿರೋದೆಲ್ಲ ಮಾತಾಡಿದೀವಿ, ಇನ್ನೇನ್ ಮಾತಾಡೋದು? ಲವ್ you ಚಿನ್ನು ಅಂದೆ. ಲವ್ you miss you ಬಿಟ್ಟು ಬೇರೆ ಏನಾದ್ರೂ ಹೇಳು. ಅಯ್ಯೋ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ವೇ. ಪ್ರಪೋಸ್ ಮಾಡಕ್ ಮುಂಚೆ ಎಷ್ಟೊಂದ್ ಮಾತಾಡ್ತಿದ್ದೆ, 24 ಗಂಟೆನೂ ನನ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ಈಗ ನನ್ ಜೊತೆ ಮಾತಾಡಕ್ ಏನು ಇಲ್ವಾ? ಅಷ್ಟೇ ಬಿಡು, ಬೀಳ್ಸ್ಕೊಳ್ಳೋವರೆಗೂ ಮಾತ್ರನೇ ಇಂಟ್ರೆಸ್ಟ್. ಚಿನ್ನು, ನಾನ್ ಬೇರೆಯವ್ರ ತರ ಅಲ್ಲ, love you so much. Hate you, ನಾನ್ ನಿಂಗೆ ಬೋರ್ ಆಗ್ಬಿಟ್ಟೆ ಗೊತ್ತು ಬಿಡು, ಮಲ್ಕೋ, ಬ್ಯಾಡ್ ನೈಟ್ ನಿಂಗೆ. ಫಸ್ಟೇ ಗುಡ್ ನೈಟ್ ಹೇಳಿ ಮಲ್ಕೋಬೇಕಿತ್ತು, ನಿದ್ದೆ ಬರ್ತಿಲ್ಲ ಅಂತ ನಿದ್ದೆ ಕೆಡ್ಸ್ಕೊಂಡೆ. ಇದೇ ತರ ತುಂಬಾ ಸ್ಟೋರೀಸ್ ಇವೆ, ಯಾರೆಲ್ಲ ಲವ್ ಅಲ್ಲಿ ಇದ್ದೀರೋ ಅವರು Singles ಗೆ ಶೇರ್ ಮಾಡಿ ಹೇಳಿ, ಮಗ ಲವ್ ಅಲ್ಲಿ ಬಿದ್ಮೇಲೆ ಲೈಫ್ is not easy ಅಂತ.